ಐವತ್ತನೇ ಸಿನಿಮಾ, ಒಂದಷ್ಟು ನಿರೀಕ್ಷೆಗಳು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಇಂಪ್ರೆಷನ್ ಇರ್ಬೋದು, ಆಡಿಯನ್ಸ್ ಕೂಡ ಒಂದು ನಿರೀಕ್ಷೆ ಇರುತ್ತೆ. ಐವತ್ತನೇ ಸಿನಿಮಾ ಎಲ್ಲಿ ಬರ್ತಾರೆ, ಎಲ್ಲ ದೊಡ್ಡ ಸ್ಟಾರ್ಗಳನ್ನ ಮಾಡೋದು. ಈ ಸಿನಿಮಾ ಈ ಕತೆ ಓದಿದ ಹೇಗೆ?
ಕಥೆ ನಿರ್ಮಾಪಕರದು ಅಂದ್ರೆ ಈ ಬ್ಲಡ್ ಕಾನ್ಸೆಪ್ಟ್ ಅನ್ನೋದು ಇದೆಯಲ್ಲ, ನನಗೆ ಆಶ್ಚರ್ಯ ಆಯ್ತು. ಯಾಕಂದ್ರೆ ಅವ್ರು ಸಿನಿಮಾದವ್ರಲ್ಲ, ಸಿನಿಮಾದವ್ರು ಕೂತ್ಕೊಂಡು ಕಥೆ ಬರೆಯೋದು ಸಹಜ. ಬಟ್ ಅವರು ಬ್ಯಾಂಕಲ್ಲಿ ಕೆಲಸ ಮಾಡೋರು, ಅಂಥವ್ರಿಗೆ ಇಂಥ ಒಂದು ಥಾಟ್ ಬರೋಕ್ ಸಾಧ್ಯ. ಕಥೆ ತಗೊಂಬಂದ್ರು, ಕಥೆ ಬಹಳ ಚೆನ್ನಾಗಿತ್ತು, ಆದಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರೇ ಸಜೆಸ್ಟ್ ಮಾಡಿದ್ರು. ಸೊ ಆ ಕಥೆನ ಯಾವ ರೀತಿ ಜನಕ್ಕೆ ತಲುಪಿಸ್ಬೇಕು ಅನ್ನೋದು ತುಂಬಾ ಇಷ್ಟೇ, ತುಂಬಾ ಸಣ್ಣ ಕಥೆ ಅದು. ಅದನ್ನ ನಾವು ಎರಡು ಗಂಟೆ ಕಥೆ ಹೇಳ್ಬೇಕಾದ್ರೆ ಅದು ತುಂಬಾ ಚಿತ್ರಕಥೆನೆ ತುಂಬಾ ಬಿಗಿಯಾಗಿ ಮಾಡ್ಕೊಳ್ಬೇಕು. ಆಮೇಲೆ ಇದು ಸ್ವಲ್ಪ ಯಾವ ಮಾಡಿದ್ರು ಅದು ಡಾಕ್ಯುಮೆಂಟ್ರಿ ತರ ಆಗ್ಬಿಡುತ್ತೆ, ಅದು ಸ್ವಲ್ಪ ಭಯ ಆಯ್ತು. ಹಾಗಾಗಿ ಸ್ಕ್ರೀನ್ ಪ್ಲೇಗೆ ತುಂಬಾ ಸಮಯ ತಗೊಂಡ್ವಿ. ದಾಖಲೆಗಳನ್ನು ಒಂದಷ್ಟು ಕಲೆಕ್ಟ್ ಮಾಡಿದ್ವಿ, ಏನೇನು ಮಾಹಿತಿಗಳನ್ನು ಬೇಕು ಎಲ್ಲ ಕಲೆಕ್ಟ್ ಮಾಡಿದ್ವಿ. ಆ ಮಾಹಿತಿಗಳನ್ನ ಕಲೆ ಕಲೆ ಕಲೆಕ್ಟ್ ಮಾಡಿದ ಮೇಲೆ ಸಂಭಾಷಣೆ ಬರೆಯಕ್ಕೆ ಹೋದ್ವಿ. ಒಂದೊಳ್ಳೆ ಸಿನಿಮಾ ಆಯ್ತು, ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿ ಬಂತು, ಸಿನಿಮಾ ಚೆನ್ನಾಗಾಯ್ತು.
ಈ ಮಹಾತ್ಮ ಪಿಕ್ಚರ್ ಇಂದ ಪ್ರೊಡ್ಯೂಸರ್ ಬಂದಂತ ಮತ್ತೆ ಈ ಬಾಬು ಕೂಡ ಮಂಗಳೂರು ಕೂಡ
ಹೌದು ಹೌದು ಹೌದು.
ಅವ್ರು ಇಪ್ಪತ್ತೈದು ಐವತ್ತು
ರೋಹಿಣಿ ಪಿಕ್ಚರ್ಸು ಒಂದು ಹೆಮ್ಮೆಯ ಸಂಸ್ಥೆ ಕನ್ನಡ ಚಿತ್ರರಂಗಕ್ಕೆ. ಯಾಕೆಂದ್ರೆ ನೂರು ಚಿತ್ರಗಳನ್ನು ಮಾಡಿದಂತ ಒಂದು ಸಂಸ್ಥೆ ಯಾವ್ದಾದ್ರು ಇದ್ರೆ ಕನ್ನಡದಲ್ಲಿ, ದಕ್ಷಿಣ ಭಾರತದಲ್ಲಿ ಇದೆ, ರಾಮಾನಾಯ್ಡು ಅವ್ರು ಮಾಡಿದ್ದಾರೆ. ಕನ್ನಡದಲ್ಲಿ ನೂರು ಚಿತ್ರಗಳನ್ನು ಮಾಡಿದ್ದು ರೋಹಿಣಿ ಪಿಕ್ಚರ್, ರೋಹಿಣಿ ಸಂಸ್ಥೆ. ಈ ಸಂಸ್ಥೆ ದೊಡ್ಡ ಇತಿಹಾಸ ಇದೆ. ಹಲವಾರು ಪ್ರತಿಭೆಗಳನ್ನ ಚಿತ್ರರಂಗಕ್ಕೆ ಪರಿಚಯ ಮಾಡಿದಂತ ಹೆಗ್ಗಳಿಕೆ ಆ ಸಂಸ್ಥೆಗಿದೆ. ಆ ಸಂಸ್ಥೆಯಿಂದ ನಾನು ಬಂದಿದ್ದೀನಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು. Rohini pictures, S V Rajendra Singh ಬಾಬುರವರು ನಿರ್ಮಾಪಕರು, ಭಾರ್ಗರ್ ಅವರು ನಿರ್ದೇಶಕರು. ಅವರ ಗರಡಿಯಲ್ಲಿ ಕೆಲಸ ಮಾಡೋದು ತುಂಬಾ ಅದೃಷ್ಟ. ಯಾಕೆಂದ್ರೆ ತುಂಬಾ ಚಂದ ಹೇಳ್ಕೊಡ್ತಾರೆ. ಅಂದ್ರೆ ಶಿಸ್ತು ಹೇಗಿರುತ್ತೆ, ಕೆಲಸ ಮಾಡೋ ವೈಖರಿ, ಪ್ರೋಗ್ರಾಮ್ಗಳು ಹೇಗೆ ಹಾಕೊಳ್ಬೇಕು, ಕಲಾವಿದರನ್ನ ಹೇಗೆ ಬಳಸ್ಕೊಳ್ಬೇಕು, ಕಲಾವಿದರ ಡೇಟ್ಗಳು ದುರುಪಯೋಗ ಆಗ್ಬಾರ್ದು, ಆ ವೇಸ್ಟ್ ಆಗ್ಬಾರ್ದು, ತುಂಬಾ ಚೆನ್ನಾಗಿ ಅಲ್ಲಿ ಕೆಲಸ ಕಲಿಸ್ಕೊಡ್ತಾರೆ. ಅಲ್ಲಿ ಕೆಲಸ ಕಲಿತೆ ನಾನು. ನನ್ನ ನನ್ನಲ್ಲೇ ಒಂದು ಶಿಸ್ತು ಇದ್ದಿದ್ರಿಂದ ಇಲ್ಲಿ ಕೆಲಸ ಕಲ್ತಿದ್ದು ಚಿತ್ರರಂಗಕ್ಕೆ ತುಂಬಾ ಉಪಯೋಗ ಆಯ್ತು. ಇವತ್ತು ಐವತ್ತರ ಸಂಖ್ಯೆ, ಅದು ಕೂಡ ತುಂಬಾ ಹೆಮ್ಮೆ ವಿಚಾರ. ನನ್ನ ಗುರುಗಳು ಐವತ್ತು ಚಿತ್ರಗಳನ್ನು ಮಾಡಿದ್ದಾರೆ, ಅವರ ಗುರುಗಳು ವಿಜಯ ರೆಡ್ಡಿ ಅವರು, ಅವರು ಐವತ್ತು ಚಿತ್ರಗಳನ್ನು ಮಾಡಿದ್ದಾರೆ. ನಾನು ಐವತ್ತು ಚಿತ್ರವನ್ನ ಪೂರೈಸಿದ್ದೀನಿ. ಇದು ತಾತ ಮಗ, ತಂದೆ ಮಗ, ಮೊಮ್ಮಗ, ಆ ಥರದ್ದೊಂದೇನೋ ಗುರು ಪರಂಪರೆ ಐವತ್ತು ಚಿತ್ರಗಳನ್ನ ಪೂರೈಸಿದ್ದೀವಿ. ಐವತ್ತನೇ ಚಿತ್ರ ಒಂದು ಭಿನ್ನವಾದ ಕಥಾವಸ್ತುವನ್ನ ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಿದ್ವಿ. ಪ್ರೇಕ್ಷಕರಿಗೆ ಇದು ಹೊಸದಾಗಿ ಹೊಸ ಅನುಭವವನ್ನ ಕೊಟ್ಟಿದೆ. ನಮ್ಗೆಲ್ಲ ಖುಷಿಯಾಗಿದೆ ಅವರ ಒಪಿನಿಯನ್ಗಳನ್ನ ಕೇಳಿ ಪಡ್ಕೊಳ್ಳುವಾಗ.
ಸರ್, ಇವಾಗ
ಹಾ
ನೀವು ತುಂಬಾ ಸೀರಿಯಸ್ ಆಕ್ಟ್ ಮಾಡಿದ್ದೀರಾ. ನಿಮ್ಮದೇ ಸಿನಿಮಾದಲ್ಲಿ ತುಂಬಾ ಭಿನ್ನ ಅಂತ ಬಣ್ಣ ಹಚ್ಚಿದ್ದೀರಿ.
ಕಲಾವಿದ ಎಲ್ಲವನ್ನು ಮಾಡಬೇಕು, ಅವನೇ ಕಲಾವಿದ. ನಾವು ಬಹಳಷ್ಟು ಕಲಾವಿದರನ್ನ ನೋಡ್ತಾ ಇರ್ತೀವಿ, ಎಲ್ಲ ಪ್ರಕಾರಗಳಲ್ಲಿ ಅವ್ರು ಕಾಣಿಸ್ಕೋತಾ ಇರ್ತಾರೆ. ನಾವು ಯಾವತ್ತೂ ಕೂಡ ಆ, ಒಂದಕ್ಕೆ ಸೀಮಿತ ಆಗ್ಬಾರ್ದು, ಬರೀ ನಗಿಸ್ಬೇಕು ಅನ್ನೋದಲ್ಲ ಅನ್ನೋ ಅನ್ನೋದಲ್ಲ ಇದು. ನಗಿಸ್ಬೇಕು ನಗಿಸೋದು ತುಂಬಾ ಕಷ್ಟ ಇದೆ, ಎಲ್ಲರೂ ನಗ್ಸಕ್ ಆಗೋದಿಲ್ಲ. ಬಟ್ ಪ್ರೇಕ್ಷಕರನ್ನ ನಗಿಸಿದ್ದೀನಿ, ರಂಜಿಸಿದ್ದೀನಿ, ನನಗೆ ಆ ತೃಪ್ತಿ ಇದೆ. ಇನ್ನು ಮುಂದಿನ ದಿನಗಳು ಬಹಳ ಚೆನ್ನಾಗಿರುತ್ತೆ, ತುಂಬಾ ರಂಜಿಸ್ತೀವಿ. ಆದ್ರೆ ಇದ್ರಲ್ಲಿ ಒಂದು ಭಿನ್ನವಾದ ಪಾತ್ರ. ಈ ಪಾತ್ರ ಕೊನೆ ಗಳಿಗೆಯಲ್ಲಿ ನಾನು ಮೇಕಪ್ ಹಾಕೊಂಡೆ. ಅದಕ್ಕೆ ಯಾರು ಕಲಾವಿದರನ್ನು ಗೊತ್ತು ಮಾಡಿದ್ವಿ, ಅವರು ಡೇಟ್ ಸಮಸ್ಯೆಯಿಂದ ಬರೋಕ್ಕಾಗ್ಲಿಲ್ಲ. ನಾವು ಶೆಡ್ಯೂಲ್ನ ಕ್ಯಾನ್ಸಲ್ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿ ನಾನು ಬಣ್ಣ ಹಾಕೊಂಡೆ. ಸ್ವಲ್ಪ ಭಯದಲ್ಲೇ ನಾನು ಬಣ್ಣ ಹಾಕೊಂಡೆ. ಶೂಟಿಂಗ್ ಮಾಡಿ ನಾನು ಎಡಿಟ್ ಮಾಡಿ ನೋಡಿದಾಗ ನನ್ನ ಟೀಮ್ನಲ್ಲಿ ಒಳ್ಳೆ ಅಭಿಪ್ರಾಯ ಬಂತು. ಅದಾದ್ಮೇಲೆ ನಾನು ಕಂಟಿನ್ಯೂ ಮಾಡಿದೆ. ಬಹುಶಃ ಯಾರಾದರೂ ಅದನ್ನ ನೆಗೆಟಿವ್ ಹೇಳಿದ್ರೆ ರೀಶೂಟ್ ಮಾಡ್ತಿದ್ದೆ ನಾನು. ಬಟ್ ಈಗ ಪ್ರೇಕ್ಷಕರು ಅದನ್ನ ಬಹಳ ಮೆಚ್ಕೊಂಡಿದ್ದಾರೆ, ತುಂಬಾ ಇಷ್ಟಪಟ್ಟಿದ್ದಾರೆ. ಆ, ಮೂರು ದಿನಗಳಿಂದ ಸತತವಾಗಿ ಕರೆಗಳು ಬರ್ತಾ ಇದೆ, ಮೆಚ್ಚುಗೆ ತುಂಬಾ ಬರ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ ಈ ಪಾತ್ರ ಮಾಡಿ. ನಾನು
ಫಸ್ಟ್ ಹಾಫ್ ನೀವು hero, second half Aditya hero.
ಕಥೆ ಹೀರೋ ಇದು, ಕಥೆ ಹೀರೋ ಇದು. ಯಾಕೆಂದ್ರೆ ಭಾರತ ಚಿತ್ರರಂಗದ ಇತಿಹಾಸದಲ್ಲಿ ಈ ತರದೊಂದು ವಸ್ತುನ ಇಟ್ಕೊಂಡು ಯಾರು ಸಿನಿಮಾ ಮಾಡಿಲ್ಲ. ಇದು ಸಿನಿಮಾ ಕಥೆ ಅಲ್ಲ, ಇದು ಪ್ರತಿಯೊಬ್ಬರಿಗೂ ಒಂದು ಎಚ್ಚರಿಕೆ ಗಂಟೆ. ನಾವಿಲ್ಲಿ ಹೇಳಕ್ ಹೊರಟಿರೋದು ಅಷ್ಟೇನೆ, ಇಲ್ಲಿ ಏನೂ ದೊಡ್ಡ ವೈಭವೀಕರಣ ಅಲ್ಲ. ತುಂಬಾ ಹುಷಾರಾಗಿರ್ಬೇಕು. ಬ್ಲಡ್ ಅನ್ನೋದು ನಮ್ಮ ದೇಹದಲ್ಲಿ ಬಹಳ ಸೂಕ್ಷ್ಮವಾದಂತ ಒಂದು ಬ್ಲಡ್ ಹೋಯ್ತು ಅಂದ್ರೆ ಜೀವ ಹೊರಟೋಗುತ್ತೆ. ಬ್ಲಡ್ಗೋಸ್ಕರ ಅಲಿತಾ ಇರ್ತೀವಿ. ಒಂದು ಕೆಲವು ಗ್ರೂಪ್ ಬ್ಲಡ್ಗಳೇ ಸಿಗೋದಿಲ್ಲ. ಆದ್ರೆ ಅಂತ ಬ್ಲಡ್ಗಳ ಹಿಂದೆ ದೊಡ್ಡ ದಂಧೆ ನಡೀತಾ ಇದೆ ಅನ್ನೋದೇ ಈ ಚಿತ್ರದ ಹೈಲೈಟ್ ಅದು. ಹಾಗಾಗಿ ಪ್ರೇಕ್ಷಕರು ಎಚ್ಚೆತ್ಕೊಳ್ಬೇಕು. ಹೇಗೆ ನಾವು ನಮ್ ನಾವು ಕೊಡ್ತಕ್ಕಂಥ ರಕ್ತವನ್ನ ಹೇಗೆ ನಾವು ರಕ್ಷಣೆ ಮಾಡ್ಬೇಕು, ಆ ಮಾಹಿತಿನ ಹೇಗೆ ಕಲೆ ಹಾಕ್ಬೇಕು ಅನ್ನೋದನ್ನ ಹೇಳೋದೇ ಫೈವ್ ಡಿ.
ಸರ್, ಇವಾಗ
ಸರ್, ಗಾಂಧಿನಗರದಲ್ಲಿ ಒಂದು ಟೈಮ್ ನಿಮ್ಮ ಸೇಮ್ ಸಿನಿಮಾ ನಾಲ್ಕೈದು ಸೆಂಟರ್ ಅಲ್ಲಿ ಹಂಡ್ರೆಡ್ ಡೇಸ್ ಕೊಡ್ತಾರೆ. ಇವತ್ತು ನಾವು ವಾರದ ಲೆಕ್ಕಾಚಾರ ಕೊಟ್ಕೊಂಡಿದ್ದೀವಿ. ಈ ಬದಲಾವಣೆಗಳು ಒಬ್ಬ ಸೃಷ್ಟಿಕರ್ತನಾಗಿ ಹೇಗೆ ಕಾಣಿಸುತ್ತೆ?
ಇಲ್ಲ, ಅದೊಂದು ದೊಡ್ಡ ಬದಲಾವಣೆ ಎಲ್ರಿಗೂ ಆಶ್ಚರ್ಯ ಆಗ್ತಾ ಇದೆ. ಮೊದಲೆಲ್ಲ ಏನು ಅಂದ್ರೆ ಸಿನಿಮಾ ಬಿಡುಗಡೆ ಆಗೋದು, ಭಾನುವಾರ ಆಗಿ ಸೋಮವಾರ ಪಿಕಪ್ ಆಗೋದು. ಸಿನಿಮಾ ಸೋಮವಾರ ಪಿಕಪ್ ಆಗ್ತಿತ್ತು. ಎರಡನೇ ವಾರ ಚಿತ್ರಮಂದಿರಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇತ್ತು. ಮೂರನೇ ವಾರ ಮತ್ತೆ ಚಿತ್ರಮಂದಿರಗಳ ಸಂಖ್ಯೆ ಜಾಸ್ತಿ ಆಗ್ತಿತ್ತು. ನೂರು ದಿನ ಹೋಗ್ತಿತ್ತು. ಇವತ್ತು ನೂರು ಮೂರಾಗೋಗಿದೆ. ಮೂರು ದಿನದಲ್ಲಿ ಇಡೀ ಸಿನಿಮಾ ಆ, ಸುಸ್ತಾಗೋಗುತ್ತೆ. ಎರಡನೇ ವಾರಕ್ಕೆ ಬಹಳಷ್ಟು ಕಡೆ ಚಿತ್ರಮಂದಿರಗಳು ಇರೋದಿಲ್ಲ. ಕಾರಣ ಇಷ್ಟೇನೆ, ಇವತ್ತು ಚಿತ್ರ ನೋಡ್ತಕ್ಕಂಥ ಪ್ರೇಕ್ಷಕ ವರ್ಗನೇ ಬದಲಾಗಿದೆ. ಮೊದಲೆಲ್ಲ ಲೇಡೀಸ್ ಬರೋರು, ಎರಡನೇ ವಾರದಲ್ಲಿ ಲೇಡೀಸ್ ಬರೋರು, ಮೂರನೇ ವಾರದಲ್ಲಿ ಕುಟುಂಬಗಳು ಬರ್ತಾ ಇತ್ತು, ನಾಲ್ಕನೇ ವಾರದಲ್ಲಿ ಪರಿವಾರಗಳು ಬರ್ತಾ ಇತ್ತು. ಈಗ ಅಂಥ ಒಂದು ಸಿಸ್ಟಮ್ ಇಲ್ಲ. ಈಗ ಎಲ್ಲ ಟಿವಿ ಮುಂದೆ ಕೂತಿದ್ದಾರೆ. ಯುವಕರು ಚಿತ್ರಮಂದಿರಕ್ಕೆ ಬರ್ತಿದ್ದಾರೆ. ಅವರು ಒಂದು ವಾರ ಸಿನಿಮಾ ನೋಡ್ತಾರೆ, ಮುಂದಿನ ವಾರ ಇನ್ನೊಂದು ಹೊಸ ಸಿನಿಮಾ ನೋಡ್ಬೇಕು ಅಂತ ಅವ್ರು ಬಯಸ್ತಾರೆ. ಆ ತರದ್ದು ಒಂದು ಬದಲಾವಣೆ ಇವಾಗ ಇವಾಗ ಆಗಿದೆ. ಹಾಗಾಗಿ ಇದು ಐವತ್ತು ದಿನ ನೂರು ದಿನ ಎಲ್ಲ ತುಂಬಾ ಮರೀಚಿಕೆ ಮುಂದಿನ ದಿನಗಳಲ್ಲಿ ಆಗೋದಿಲ್ಲ.
ಸರ್
ಒಂದು. ಎರಡನೇದು ಏನಾಗ್ತಿದೆ ಅಂದ್ರೆ, ಅವಾಗ ತುಂಬಾ ಸೀಮಿತವಾದಂತ ಚಿತ್ರಮಂದಿರಗಳನ್ನು ಹಾಕ್ತಾ ಇದ್ವಿ ನಾವು. ಎರಡನೇ ಬಿ ಅಂಡ್ ಸಿ ಎಲ್ಲ ಇರ್ತಿತ್ತು, ಇವಾಗ ಎಲ್ಲ ಇಲ್ಲ, ಏಕಕಾಲದಲ್ಲಿ ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ನಿಮ್ಗೆ ಏನಾಗುತ್ತೆ, ಸುದೀರ್ಘವಾದಂತ ಆ ಚಿತ್ರ ಪ್ರದರ್ಶನಗಳು ಇಲ್ಲ ಇವಾಗ.
ಸರ್ ಇವಾಗ ಸಾಮಾನ್ಯವಾಗಿ ನೀವು ಇಂಥ ಸಿನಿಮಾಗಳನ್ನ ಮಾಡಲ್ಲ, ಇದೊಂದು ವಿಭಿನ್ನ ಪ್ರಯತ್ನ ಅಂತ ಹೇಳಿದ್ರಿ. ಈ ಬ್ಲಡ್ ಕೊಡ್ಬೇಕಾದ್ರೆ ನಾವೆಲ್ಲ ಯೋಚನೆ ಮಾಡದೆ ಕೊಡ್ತಿದ್ವಿ, ಅದನ್ನ ಕೊಡಬಾರ್ದು ಅನ್ನೋದನ್ನ ನೀವು ಇಲ್ಲಿ ಹೇಳಕ್ ಹೊರಟಿದ್ದೀರಾ. ಮುಂದೇನಾದ್ರೂ ಇದು ಕ್ರಿಯೇಟ್ ಮಾಡುತ್ತಂದ್ರೆ ಕೊಡ್ಲೇಬಾರ್ದು ಅನ್ನೋ ಮಟ್ಟಕ್ಕೆ ಮೆಡಿಕಲ್ ಫೀಲ್ಡ್ ಅಲ್ಲಿ ಏನಾದ್ರು ಸಂಚಲನ ಕ್ರಿಯೇಟ್ ಆಗುತ್ತಾ ಹೇಗೆ?
ಇಲ್ಲ, ನಾನು ಕೊಡ್ಲೇಬಾರ್ದು ಅಂತ ಹೇಳ್ತಾ ಇಲ್ಲ. ಇಲ್ಲಿ ಕೆಲವರು ಕೆಲವು ಹೆಸರುಗಳನ್ನ ದುರ್ಬಳಕೆ ಮಾಡ್ಕೊಂಡು ಹಣ ಮಾಡ್ತಾರೆ. ನಾನೇನ್ ಹೇಳ್ತಾ ಇದ್ದೀನಿ, ಸರ್ಕಾರದ ಪರವಾನಗಿ ತಗೊಂಡು, ಜಿಲ್ಲಾಡಳಿತದ ಪರವಾನಗಿ ತಗೊಂಡು, ಅವರ ಪರ್ಮಿಷನ್ಗಳು ತಗೊಂಡು ಬ್ಲಡ್ಗಳು ಕೊಡಬೇಕು. ಯಾಕಂದ್ರೆ ನಾವು ಕೊಡೋ ಬ್ಲಡ್ನಿಂದ ತುಂಬಾ ಜೀವಗಳು ಉಳಿಯುತ್ತೆ. ಆದ್ರೆ ಅದು ದುರ್ಬಳಕೆ ಆಗ್ಬಾರ್ದು. ನಾನು ಹೇಳದ್ನಲ್ಲ, ಪ್ಲಾಸ್ಮಾ ತಗೊಂಡು ಅದ್ರಲ್ಲಿ ಪ್ಲಾಸ್ಮಾ ತಗೊಳ್ಳೋದು ಪರ್ಸೆಂಟೇಜ್ ಕೂಡ ನಾನು ಹೇಳಿದೆ. ಉಳಿದಿದ್ದ ಬ್ಲಡ್ ಎಲ್ಲ ವೇಸ್ಟ್ ಆಗುತ್ತೆ, ತಗೊಂಡೋಗಿ ಎಲ್ಲೋ ಒಂದ್ ಕಡೆ ಚೆಲ್ತಾರೆ. ಆ ಚೆಲ್ಲಿದ ಬ್ಲಡ್ನಿಂದ ಸಾಂಕ್ರಾಮಿಕ ರೋಗಗಳೆಲ್ಲ ಬರುತ್ತೆ. ಆ ರೋಗ ಯಾರಿಗ್ ಬರುತ್ತೆ? ನಮಗೆ ಬರುತ್ತೆ. ಅದಕ್ಕೆ ಮತ್ತೆ ನಾವು ಡಾಕ್ಟರ್ ಹತ್ರ ಹೋಗ್ಬೇಕು, ಅದಕ್ಕೆ ಮತ್ತೆ ಮೆಡಿಸನ್, ಅದಕ್ಕೆ ಟ್ರೀಟ್ಮೆಂಟು. ನೋಡಿ ಎಷ್ಟು ಸ ಎಷ್ಟು ಸಮಸ್ಯೆಗಳಿದೆ. ಇದನ್ನ ಎಚ್ಚೆತ್ಕೋಬೇಕು ಸರ್ಕಾರ, ಜಿಲ್ಲಾಡಳಿತ, ಈ ವ್ಯವಸ್ಥೆ ಏನಿದೆ ಈ ಕಡೆ ತಿರುಗಿ ನೋಡ್ಬೇಕು ಅಂತ ಹೇಳೋದೇ ಈ ಸಿನಿಮಾ.
ಈ ಆರೋಗ್ಯ ಅಧಿಕಾರಿಗಳಿಗೆ ಅಥವಾ ನಮ್ಮ ಆಳ್ತಿರೋ ಅಧಿಕಾರಿಗಳಿಗೆ ಪ್ರೋತ್ಸಾಹ ಅಂತ
ಇಲ್ಲ, ಖಂಡಿತವಾಗ್ಲು ಇದೊಂದು ಒಳ್ಳೆ ಮೆಸೇಜ್ ಕೊಟ್ಟಿದೀವಿ. ಅವ್ರಿಗೆಲ್ಲ ಮುಟ್ಟಿದ್ರೆ ಬಹುಶಃ ಎಚ್ಚೆತ್ಕೋತಾರೆ ಅವರು.
ನೀವು ಸಿನಿಮಾ
ಖಂಡಿತ ಖಂಡಿತ ತೋರಿಸ್ತೀನಿ, ನಾನು ತೋರಿಸ್ತೀವಿ.
thank you sir.
ಧನ್ಯವಾದಗಳು. ಆ ಚಿತ್ರಕ್ಕೆ ಒಳ್ಳೆ ವಿಮರ್ಶೆಗಳನ್ನ ಕೊಟ್ರಿ ನೀವೆಲ್ಲ ಕೂಡ. ಆ, ತುಂಬಾ ಧನ್ಯವಾದಗಳು. ತುಂಬಾ ಖುಷಿ ಆಯ್ತು. ಬಹಳಷ್ಟು ಒಳ್ಳೆ ವಿಮರ್ಶೆಗಳು, ಕೆಲವು ಮುಖ್ಯವಾದ ಕೆಲವು ಪ್ರಮುಖ ಪಾಯಿಂಟ್ಗಳನ್ನ ಅದನ್ನ ಒತ್ತಿ ಹೇಳಿ ಅದನ್ನ ನೋಟ್ ಮಾಡಿದಿರಿ. ಆ, ಅದೆಲ್ಲ ನಮ್ಗೆ ತುಂಬಾ ಖುಷಿ ಆಯ್ತು. ಧನ್ಯವಾದಗಳು. Thank you very much.